ಯಾವತ್ತು ಸಭಾದವಿ ಬಂಧು ಬಾಂಧವರಲ್ಲಿ ಮೂರನೇ ಸಂಜೆ ನಮಸ್ಕಾರ ಸಲ್ಲಿಸುತ್ತಾ ಸರ್ದೋಡಿ ಕಲಾವಿದರ ಬಹಳ ಸಂಸ್ಥೆಯವರಿಗೆ ಪದ್ಯವನ್ನು ಹಾಡಿ ಬಹಳ ಮಾರ್ಮಿಕವಾಗಿ ಮಾತಾಡಿ ತಮ್ಮ.
ಹಾ. ಹೌದು ಹೌದು. ಆಹಾ. ಹಾಡಿ ಹೌದಾ?
ಹೌದು.
ಹೌದು.
ಇವತ್ತಿನ ದಿವಸ ತಮ್ಮ ಶಕ್ತಿನ ಹೆಚ್ಚು ಮಾಡಿ ಹೋಗ್ಯಾರ.
ಹೌದಾ?
ಹೌದು.
ಹೌದು.
ಆಗ ಸಂಜೆಗ ನಮ್ಮ ಗುರುಗಳು ಏನ್ ಹೇಳಿ ಹೋದ್ರಪ್ಪ ಅಂತ ಕೇಳಿದ್ರ, ನೀವು ಹಾಡೋದು ಬತ್ತು ಮಾತಾಡೋದು ಬತ್ತು ಒಟ್ಟ 30 ನಿಮಿಷನ್ಯಾಗ ಮುಗಿಸ್ರಿ ಅಂದ ಕಾಲಕ್ಕ ನಾವು ಬಡ್ಡಿ ಹಿಡ್ಕೊಂಡು ಸ್ತೋತ್ರ ಪಾತ್ರ ಅದನ್ನೇನು ಮಾಡ್ಲಿಲ್ಲ.
ಏನ್ರಿಪ್ಪ? ಹೌದು. ಹೌದು.
ಹೌದು.
ಹೌದು.
ಇವತ್ತಿನ ದಿವಸ ನಾವು ಗಂಡು ಬಳಸೋ ಪದ್ಧತಿ ಹೆಂಗ, ಅಪ್ಪ ಹೆಂಗೆಚ್ಚ, ಗಂಡ ಹೆಂಗೆಚ್ಚ, ಅಣ್ಣ ಹೆಂಗೆಚ್ಚ, ತಮ್ಮ ಹೆಂಗೆಚ್ಚ, ಟೋಟಲ್ದಾಗ ಗಣಮಕ್ ಹೆಂಗೆಚ್ಚ ನಾವು ಹೇಳ್ತು ಅಂತಕ್ಕಂಥ ನಾವು ಮಾತಾಡಿ ಹೋಗಿದ್ದೆವು.
ಹಾ ಹಾ. ಅಜ್ಜ ಹೆಂಗಚ್ಚ, ಹೌದು.
ಅದಕ್ಕೆ ಸರ್ದೋಳಿ ಕಲಾವಿದರು ಬಂದ ನಮಗೊಂದು ಸ್ತೋತ್ರ ತಮ್ಮ ಬಹಳ ಸಂತೋಷ ಆಯ್ತು ನಮ್ಗೆ.
ಹಾ ಹಾ. ಏನ್ರಿಪ್ಪ?
ಯಾಕಂದ್ರ ಆ ಎಂತಾರು ಕೇಳಾರ್ ಬೇಕು ನಮಗ.
ಹಾ. ಇಂಥವ್ರು ಕೇಳೋರ್ ಬೇಕು.
ಏನ್ ಕೇಳಪ್ಪ ಅಂತ ಕೇಳಿದ್ರ, ಪ್ರಥಮದಾಗ ಬಂದ ಗಣಪತಿ ಸ್ತೋತ್ರ ಮಾಡಿದಿರಿ.
ಏನ್ರಿಪ್ಪ? ಹಾ ಹಾ.
ಹಾ, ನಿಮ್ಮ ಗಣಪತಿಗೆ 5 ನಾಮ ಬಂದಾವ ಅಂತ ಹೇಳಿದಿರಿ.
ಹೌದಾ?
ನಿಮ್ಮ ಗಣಪತಿನ ಯಾರು ಪೂಜೆ ಮಾಡ್ಯಾರು?
ಹೌದ್.
ಆ 5 ನಾಮ ಬರಬೇಕಾದ್ರ ಕಾರಣ ಏನ?
ಹೌದಾ?
ಹೌದು, ಇಂತಾರು ಬೇಕು ನಮಗೆ.
ಹಾ. ಇಂಥವ್ರು ಬೇಕು ಮಗಲಾಗ.
ಹೌದು.
ಹಾ.
ಮೊದಲು ಅದಕ್ಕಿಂತ ಮೊದಲು ನಿಮಗೊಂದು ಮಾತು ಹೇಳ್ತು ನಾವ.
ಏನ್ರಿಪ್ಪ?
ನೋಡು, ಗಣಪತಿಗಳೊಳಗ ಗಣಪತಿಗಳ ಬಹಳ ಮಂದಿ ಅದಾರ.
ಹೌದ್.
ಒಂದು ಪುರಾಣದಾಗ 21 ಮಂದಿ ಗಣಪತಿಗಳು ಅದಾರ, ಒಂದು ಪುರಾಣದಾಗ 52 ಮಂದಿ ಗಣಪತಿಗಳು ಅದಾರ.
ಅದಾರ.
ಹೌದು.
ಹೌದ್.
ನಾವು ಹಾಡಿದ ಗಣಪತಿ ಹೊರ ಪುರಾಣ 18 ಸೆಟ್ನಾಗ ಗಣಪತಿನ ನಾವು ಹಾಡಿದ್ವು.
ಹೌದ್.
ಅದು ಹೆಂಗ ಹಾಡಿದಪ್ಪ ಅಂತ ಕೇಳಿದ್ರ, ಹಿಂದ ದೇವತೆಗಳಿಗೆಲ್ಲ ವಿಘ್ನ ಹತ್ತಿತ್ತ.
ಹೆಂಗ್ರಿಪ್ಪ? ಹಾ ಹಾ.
ಏನು ವಿಘ್ನ ಅಂದ್ರೆ ಕಾಂಟಕ ಹತ್ತಿತ್ತ.
ಹೌದ್.
ಆ ಕಾಂಟಕ ಹತ್ತಿತ್ತ ಟೈಮ್ದಾಗ ಕಾಂಟಕ ಬಯಲು ಮಾಡೋ ಸಂಬಂಧಾಗಿ ಆ ದೇವತೆಗಳೆಲ್ಲ ಬಂದ ಮಾದೇವನ ತಾಕ ಬೇಡ್ಕೊಂಡ್ರ.
ಹೌದ್. ಹಾ ಹಾ.
ಹೌದಲ್ಲ?
ಹೌದ್.
ಅವಾಗ ನಮ್ಮಪ್ಪ ತನ್ನ ಮುಖದಿಂದ, ಹೌದಲ್ಲ, ವಿನಾಯಕನ ಹುಟ್ಟಿಸಿದ.
ಹೌದ್. ಹೌದ್. ಹೌದು.
ಹೌದಲ್ಲ?
ಹೌದ್.
ಅವಾಗ ವಿನಾಯಕ, ವಿಘ್ನೇಶ್ವರ, ಏಕದಂತ, ವಕ್ರತುಂಡ, ಲಂಬೋದರ, ಶಿವಕುಮಾರ ಅಂತಕ್ಕಂಥ 5 ನಾಮ ಬಂದವು.
ಹೌದು.
ಅದ ವಿನಾಯಕನ ಮಾನವರ ಪೂಜೆ ಮಾಡ್ಯಾರ, ದಾನವರ ಪೂಜೆ ಮಾಡ್ಯಾರ, ಋಷಿ ಮುನಿಗಳ ಪೂಜೆ ಮಾಡ್ಯಾರ.
ಮಾಡ್ಯಾರ.
ಹೌದಲ್ಲ?
ಹೌದ್.
ಇವತ್ತಿನ ದಿವಸ ಒಂದು ಯಾವುದೋ ನಾಟಕ ಇರ್ಲಿ, ಗೀಗಿ ಪದ ಇರ್ಲಿ, ಭಜನ ಇರ್ಲಿ, ಬೇಕಾದ ಕೀರ್ತನೆ ಇರ್ಲಿ, ನಮ್ಮಪ್ಪನ ಗಣಪತಿನ ಮೊದಲು ಪೂಜೆ ಮಾಡ್ತಾರೋ ಅಂತ ಗಣಪತಿನ ನಾವು ಪೂಜೆ ಮಾಡಿದ್ವು.
ಹಾ ಹಾ. ಹೌದು.
ಹೌದಲ್ಲ?
ಹೌದ್.
ಆ ನಾವು ಮಾಡ್ತಾ ತಿಳ್ಕೊಂಡು ನೀವು ಪ್ರಕೃತ ದೇವಿ ಪೂಜೆ ಮಾಡಿದಿರಿ.
ಹಾ ಹಾ.
ನಿಮ್ಮ ಪ್ರಕೃತ ದೇವಿನ ಪ್ರಪ್ರಥಮ ಯಾರ ಪೂಜೆ ಮಾಡ್ಯಾರೋ ನಿಮ್ಮ ಒಟ್ಟ ಭೂಮಿ ತಲೆ ಮೇಲೆ ನಿಮ್ಮ ಪ್ರಕೃತ ದೇವಿ ಗುಡಿ ಎಲ್ಲಿ ಐತಿ?
ಎಲ್ಲೈತಿ?
ನಮ್ಮಪ್ಪನ ಗುಡಿ ಹಿಂದೆ ಪೂರ್ವದಾಗ ಎಲ್ಲಿತ್ತು, ಈಗ ಸದ್ಯ ನೋಡಕ್ ಹೋದ್ರೆ ಎಲ್ಲೈತಿ?
ಆಹಾ. ಹಾ ಹೌದು.
ಹಿಂದೂ ಇರ್ಬೇಕು, ಮುಂದೂ ಇರ್ಬೇಕು, ಪುರಾಣದಾಗ ಇರ್ಬೇಕ.
ಹೌದ್.
ಹೌದು.
ಹೌದ್.
ಇವತ್ತಿನ ದಿವಸ ನಾವು ಮುಗುಳ್ಕೋಡು ಬಿಟ್ಟ ಇಲ್ಲಿ ಅಣ್ಣಗಳ ಮನೆಗೆ ನಾವು ಹಾಡಾಕ ಬಂದ್ವು ಅಂದ್ರ, ಇಲ್ಲಿ ಅಣ್ಣಗಳ ಮನೆ ಕಟ್ಟಾರು, ಇಲ್ಲೆಲ್ಲ ದೇವ್ರು ಅದಾರು, ಈ ಮನೆ ಮುಂದೆ ಬಂದು ನಾವು ಹಾಡಾತು.
ಹಾ ಹಾ. ಹಾ ಹಾ.
ಹೌದಲ್ಲ?
ಹೌದ್.
ಇವತ್ತಿನ ದಿವಸ ಯಾರ ದೇವ್ರ ಹೋಟೆಲ್ ದೂರ ದೂರ ಪಲ್ಲಕ್ಕಿ ಐತಿ, ಗುಡಿನೂ ಐತಿ.
ಹೌದ್. ಐತಿ.
ನಾವು ಏನಾರ ಬೇಡ್ಕೊಳಕ್ ಹೋದ್ರ ಗುಡಿಗೆ ಹೋಗಿ ಬೇಡ್ಕೋಬೇಕ.
ಹೌದಾ?
ಹೌದಲ್ಲ?
ಹೌದ್.
ನೀವು ಪ್ರಕೃತ ದೇವಿ ಸ್ತೋತ್ರ ಮಾಡಿದ್ವಿ, ಮುಂದಿನ ಸಂಧಿಗೆ ಸರಳ ಬಂದು ಒಟ್ಟ ಭೂಮಿ ತಲೆ ಮೇಲೆ ನಿಮ್ಮ ಅವ್ವನ ಪ್ರಕೃತ ದೇವಿ ಗುಡಿಯಲ್ಲಿ ಸರಳ ಹೇಳ್ಬೇಕ.
ಹೌದಾ?
ಒಟ್ಟ ನಾವೇನು ಹರಿಯುವ ನಮ್ಮ ಅಪ್ಪನ ಗಣಪತಿ ಗುಡಿ ಆದಿ ಕಾಲದಾಗ ಇಂಥ ನಮ್ಮ ಅಪ್ಪನ ಗುಡಿ ಆಯ್ತು.
ಹಾ ಹಾ.
ಈಗ ಸದ್ಯ ಕಲಿಯುಗದಾಗು ಸದ್ಯ ನೋಡಕ್ ಹೋದ್ರೆ ಸಿಗತ್ತೆ, ಪುರಾಣದಾಗ ಹೋಗಿ ಇಂಥಲ್ಲಿ ನಮ್ಮ ಅಪ್ಪನ ಗಣಪತಿ ಗುಡಿ ಐತೆ ನಾವ್ ಹೇಳ್ತು.
ಹೌದಾ?
ಇವ್ರು ಗುಡಿ ಇಲ್ದ ಪೂಜೆ ಮಾಡ್ಯಾರ ಇವ್ರು.
ಹಾ.
ಹೌದಲ್ಲ?
ಹೌದ್.
ನಮ್ಮ ಅಪ್ಪನ ಗಣಪತಿನ ಪೂಜೆ ಮಾಡ್ಕೊಂಡ್ರೆ ಕೇಳ್ರಿ ಇಲ್ಲಿ.
ಹಾ ಹಾ.
ಹೌದಲ್ಲ?
ಹೌದ್.
ನಮ್ಮ ಅಪ್ಪನ ಗಣಪತಿನ ಪೂಜೆ ಮಾಡ್ಕೊಂಡ್ರೆ ಮಕ್ಕಳಿಲ್ದವ್ರಿಗೆ ಮಕ್ಕಳ ಕೊಟ್ಟಾನು.
ಕೊಟ್ಟಾನ.
ಹೌದು.
ಹೌದ್.
ಬಡತನದವರಿಗೆ ಸರ್ವ ಸಿರಿ ಸಂಪತ್ತು ಕೊಟ್ಟ, ಲೋಕದ ಕಂಟಕ ಎಲ್ಲ ಬಯಲು ಮಾಡ್ಯಾರ ನಮ್ಮಪ್ಪ.
ಹೌದು.
ನೀವು ಬಂದ ಪ್ರಕೃತ ದೇವಿನ ಪ್ರಪ್ರಥಮ ಪೂಜೆ ಮಾಡಿರಿ, ಆಕಿ ಗುಡಿ ಎಲ್ಲೈತಿ, ಆಕಿ ಯಾರ್ಯಾರು ಏನೇನು ಕೊಟ್ಟಾಳು
ಹೌದ್. ಇಷ್ಟೇ.
ಇಷ್ಟನ ಬಾಬಾ.
ಹೌದ್.
ಹೌದಲ್ಲ?
ಹೌದ್.
ಅದಕ್ಕ ಮತ್ತ ಆ ಸಾಮಾನ ಈ ಸಾಮಾನ ಅವು ನನ್ನ ಮಗ್ಗ ಸೊಸಿಗೆ ಹೋಯ್ತೈತಿ, ಅವ್ರ ಹತ್ಲ ಅವ್ರ ಬಾಪನ ಮಠ ಹಿಂಗ ಹತ್ಲಿ.
ಹಾ. ಹೌದ್.
ಇದೇ ಸಣ್ಣ ಒಂದು ಘರ್ಷಣೆ ಕೇಳಿನ ತಮ್ಮನ.
ಏನ್ರಿಪ್ಪ?
ಏನ್ ಕೇಳಿನಪ್ಪ ಅಂತ ಕೇಳಿದ್ರ, ಆ ನದಿ ಒಳಗ ಯಾವ ನದಿ ಶ್ರೇಷ್ಠ?
ಆಹಾ.
ಹಿರುವಳಿ. ಹೌದಲ್ಲ? ಹಿರುವಳಿ ಯಾವ ನದಿಗೆ ಅಂತಾರಂತಕ್ಕಂಥ ಶಬ್ದ ಒಂದು ಘರ್ಷಣೆ ಕೇಳೀನಿ.
ಹೌದು.
ಈಗ ಎಲ್ಲಾ ದೇವ್ರು ಹಿರುವಳಿಗೆ ಹೊಕ್ಕಾವ.
ಹೌದ್.
ಈ ಎಲ್ಲಾ ದೇವ್ರು ಹೊಕ್ಕೋದಕ್ಕೆ ಕೃಷ್ಣಾ ನದಿ ಅಂತಾರ.
ಹೌದ್.
ಹೌದಲ್ರಿ? ಕೃಷ್ಣಾ ನದಿಗೆ ಹೊಕ್ಕಾವ. ಆದ್ರ ಪುರಾಣದಾಗ ಬೇರೆ ಐತಿ. ನದಿಗೆ ಹೋಗುವಾಗ ಹಿರೇಹೊಳಿ ನದಿ ಅಂತ ಎದಕ್ಕೆ ಅಂದಾರ, ಯಾವ ನದಿಗೆ ಅಂದಾರ ಅಂತಕ್ಕಂಥದ್ದು ಒಂದು ಘರ್ಷಣೆ ಕೇಳೀನಿ.
ಎದಕ್ಕಂದಾರು? ಹೌದ್.
ಕಮಿಟಿ ಗುರುಗಳು ಬಂದು ನೋಡ್ಕೋಬಹುದು. ಹೊಳೆಗಳಲ್ಲಿ ಹಿರಿಯ ಹೊಳೆ ಎನಿಸಿದ ಯಮುನಿ
ಆ.
ಆನೆ ಮೇಲೆ ಆರೂಢವಾಗಿ ಚಾಮರವನ್ನು ಬೀಸುತ್ತಿದ್ದು. ಅಂದ್ರ ಹೊಳೆಗಳ ಒಳಗ ಹಿರೇಹೊಳೆ ಯಾರು ಎನಿಸ್ಯಾರಪ್ಪ ಅಂತ ಯಮುನಾ ನದಿ.
ಹೌದ್.
ಹೊಳಿ ಒಳಗ ಹಿರಿಯ ಹೊಳೆ ಯಾವ್ದಂದ್ರ ಯಮುನಾ ನದಿ. ಇದು ವಾಮನ ಪುರಾಣ ಪುಟ್ಪೇಜ 303.
ಹೌದ್.
ಹೌದು.
ಹೌದ್.
ಹಾ, ಈ ಸಂಜೆ ಒಂದು ನಮ್ಮ ಘರ್ಷಣೆ ಕೇಳ್ಬೇಕಾಗ್ಯದ.
ಆಹಾ.
ಅವ್ರೊಂದು ಸರ್ಜರಿ ಕೆಲವರು ಘರ್ಷಣೆ ಕೇಳ್ಯಾರ.
ಹೌದ್.
ನೋಡುನು, ಚಾಲ ಮುಗಿದ್ರಾಗ ಬರ್ತೈತಂದ್ರ ಬರ್ತೈತೆ, ಇಲ್ಲಂದ್ರ ಇಲ್ಲ.
ಹೌದ್.
ಹಾ, ಈಗ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಾವು ಹಾಡಕ್ ಬಂದು ತಮ್ಮ ಸರ್ದೋಳಿ ಕಲಾವಂತರು ಹಾಡಕ್ ಬಂದಾರ.
ಹೆಂಗ್ರಿಪ್ಪ? ಆಹಾ. ಬಂದಾರ್.
ಅವ್ರಿಗೂ ಒಬ್ಬರು ಗುರುಗಳು ಅದಾರ, ನಮಗೂ ಒಬ್ಬರು ಗುರುಗಳು ಅದಾರ.
ಹೌದ್. ಹೌದಾ?
ಹೌದು.
ಹೌದ್.
ಆದ್ರ ಹಂಗಿಲ್ಲ, ಲೋಕದೊಳಗ ಪ್ರತಿಯೊಬ್ಬ ಮನುಷ್ಯಾಗ ಇಬ್ಬರು ಗುರುಗಳು ಅದಾರ
ಆಹಾ. ಹೌದಾ?
ಲೋಕದಾಗ.
ಆಹಾ.
ಹೌದು.
ಹೌದ್.
ಇಡೀ ಲೋಕದಾಗ ಪ್ರತಿಯೊಬ್ಬ ಮನುಷ್ಯಾಗ ಇಬ್ಬರು ಗುರುಗಳು ಅದಾರ.
ಹೌದ್.
ಆ ಇಬ್ಬರು ಗುರುಗಳು ಯಾರ?
ಯಾರು?
ಅದ್ರಾಗ ಯಾರು ಹೆಚ್ಚಿನ?
ಹೌದಾ?
ಪ್ರತಿಯೊಬ್ಬ ಮನುಷ್ಯಾಗ ಲೋಕದಾಗ ಇಬ್ಬರು ಗುರುಗಳು ಅದಾರ.
ಹಾ ಹಾ.
ಆ ಇಬ್ಬರು ಗುರುಗಳು ಅಂದ್ರೆ ಯಾರ?
ಹೌದ್.
ಅತ್ರಾಗ ಹೆಚ್ಚಿನವ್ರು ಯಾರ?
ಹೌದಾ?
ಇದೊಂದು ಸಣ್ಣ ಘರ್ಷಣೆ ಐತಿ.
ಹೌದ್.
ನೋಡೋಣ, ಎತ್ತ ಪ್ರಕಾರ ಸುಂದರವಾದ ಕೆಲಿ ಹಾಡಿ ಆ ಸರ್ಜೋಡಿ ಕೆಲವರು ಚಾನ್ಸ್ ಕೊಡ್ನು ತಮ್ಮ.
ಹಾಡಿ. ಹೌದ್.
ಆ ಮುಂದಿನ ಸಂದಿಗೆ ಯಾವ ರೀತಿಯಾಗಿ ಬರ್ತಾರಲ್ಲ, ಆ ರೀತಿ ಗಾಡಿ ರೆಡಿ.
ಆಹಾ. ಹೌದ್ ಹೌದ್.